ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂತೀರಾ? ಚಿತ್ರದುರ್ಗ ಸ್ಪೆಷಲ್ ಮನೆ ಅವರೆಕಾಯಿ ಪಲ್ಯ ಮಾಡ್ತಾ ಇರೋದು. ಈ ರೂಪ್ ರೆಸಿಪಿ ಬಂದು ತುಂಬ ಈಸಿಯಾಗಿ ಮಾಡ್ಬೋದು, ತಿನ್ನೋಕ್ಕೆಂತೂ ತುಂಬ ರುಚಿಯಾಗಿರುತ್ತೆ. ಈಗ ಮಾಡುವ ವಿಧಾನ, ನಾನು ಒಂದು ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾನ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ನಾನು ಒಂದು ಐವತ್ತು ಗ್ರಾಮ್ನಷ್ಟು ಶೇಂಗಾ ಬೀಜ ಹಾಕ್ತಾ ಇರೋದು. ಶೇಂಗಾ ಬೀಜ ಹಾಕ್ಬಿಟ್ಟು ಚೆನ್ನಾಗಿ ಕೆಂಬಣ್ಣ ಬರೋ ಹಾಗೆ ಹುರಿಬೇಕ್ರಿ. ಅಂದರೆ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ ಹುರಿಬೇಕು. ಈಗ ಹುರಿದಾಗಿದೆ. ಇದಕ್ಕೆ ನಾವು ಬಿಳಿ ಎಳ್ಳು ತೊಗೊತಾ ಇರೋದು. ನೀವು ಕರಿ ಎಳ್ಳಾದರೂ ಬಳಸ್ಬೋದು, ಬಿಳಿ ಎಳ್ಳಿದ್ರೆ ಬಿಳಿ ಎಳ್ಳಾದರೂ ಬಳಸ್ಬೋದು. ಬಟ್ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಎಳ್ಳು ಹಾಕಲೇಬೇಕು, ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೇ. ನೋಡಿ, ಸ್ವಲ್ಪ ಚಟ್ ಚಟ್ ಅಂತ ಸೌಂಡ್ ಬರುತ್ತೆ ಮತ್ತು ಕಾಣುತ್ತೆ ಅಲ್ಲ, ಆ ಥರ ಇದ್ದರೆ ಸಾಕು, ಇಲ್ಲಾಂದರೆ ಸೀದೋಗುತ್ತೆ. ಈಗ ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕುರೇಶನ್ ಕಾಳು, ಅಂದರೆ ಗುರಾಳು ಅಂತಾರಲ್ಲ, ಅದನ್ನು ಹಾಕಿದ್ದೀವಿ. ಈಗ ಸ್ವಲ್ಪ ಚೆನ್ನಾಗಿ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಹುರಿತಾ ಇದೀವಿ. ಇಲ್ಲಾಂದರೆ ವಿಷ ಬರು ವಿಷ ವಿಷ ಆದಂಗೆ ಆಗುತ್ತೆ, ಅಂದರೆ ಕಹಿ ಆಗುತ್ತೆ ತಿಂತಾಯಿದ್ರೆ. ಈಗ ನೋಡಿ, ಚಿಪ್ಪೆ ಬಿಡಿಸ್ಕೊಂಡಿರೋಂತಹ ಶೇಂಗಾನು ಮತ್ತು ಎಳ್ಳು, ಕೊಬ್ಬರಿ ಮತ್ತು ಅಂದರೆ ಹಸಿ ಕೊಬ್ಬರಿನ ಹಾಕ್ತಾ ಇರೋದು, ಗುರಾಳು ಇಷ್ಟನ್ನ ಹಾಕ್ಬಿಟ್ಟು ನೀರು ಹಾಕ್ದೇ ಮಿಕ್ಸಿ ಮಾಡ್ಕೋಬೇಕು, ನುಣ್ಣಗೆ ರುಬ್ಕೋಬೇಕು. ಈಗ ನಾನು ತುಂಬೆಲ್ಲ ಮುರಿದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಒಂದು ಅರ್ಧ ಕೆ ಜಿ ಎಷ್ಟಿತ್ತು ಅಂದರೆ, ನಮ್ಮ ಅಕ್ಕರು ಚಿತ್ರದುರ್ಗದಲ್ಲಿದ್ದಾರೆ, ಅವ್ರು ಕಳಿಸಿದ್ರು. ಅಂದರೆ ನಾವು ಅವ್ರು ಮಾಡೋ ಹಾಗೇ ನಾನು ಈ ಒಂದು ರೆಸಿಪಿನ ಮಾಡಿ ತೋರಿಸ್ತಾಯಿದ್ರು. ನೋಡಿ, ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಅದ್ರ ಮೇಲೆ ನಾನು ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಮತ್ತು ಜೀರಿಗೆನೂ ಹಾಕಿದ್ದೀನಿ. ಎಣ್ಣೆಲಿ ಫ್ರೈ ಆದಮೇಲೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇರೋದು. ನೋಡಿ, ನಾನು ಈ ರೆಸಿಪಿಗೆ ನಾನು ಜಾಸ್ತಿ ಮಸಾಲ ಏನು ಬಳಸ್ತಾ ಇಲ್ಲ, ಸಖತ್ತಾಗಿರುತ್ತೆ. ನೀವು ಮಸಾಲೆ ಇಷ್ಟಪಡದೇ ಇರೋರಂತೂ ತುಂಬ ಇಷ್ಟಪಟ್ಟು ತಿಂತೀರ ಈ ಒಂದು ರೆಸಿಪಿನ ಈ ಥರ ಮಾಡಿದರೆ. ನೋಡಿ, ಸ್ವಲ್ಪ ಕೆಂಬಣ್ಣ ಬರೋ ಹಾಗೇ ಹುರ್ಕೋಬೇಕು, ಅಂದರೆ ಫ್ರೈ ಮಾಡ್ಬೇಕ್ರಿ ಈರುಳ್ಳಿನ. ಈಗ ನೋಡಿ, ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀವಿ, ಅದನ್ನು ಹಾಕಿದ್ದೀನಿ. ನೋಡಿ, ನಾನು ಅಂದರೆ ಮಿಕ್ಸಿಯಲ್ಲಿ ರುಬ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಈಗ ನೋಡಿ, ವಾಶ್ ಮಾಡಿ ಇಟ್ಟಿದ್ವಿ ಅವರೆಕಾಯಿನ, ಅಂದರೆ ಮನೆ ಅವರೆಕಾಯಿನ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕಲಿಸ್ಬೇಕು. ನಾನು ಬಟ್ ಬೇಗನೆ ಕಲಿಸ್ತಾ ಇದ್ದೀನಿ. ಕಲಸಾದ್ಮೇಲೆ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಇದು ನೋಡಿರಿ, ಡ ಒಬ್ಬರು ಕೆಲವೊಬ್ರು ಹೆಂಗೆ ಮಾಡ್ತಾರಂತಂದರೆ ಸೈಡ್ ಬೇಯಿಸಿಟ್ಬಿಟ್ಟು ಮತ್ತು ಫ್ರೈ ಎಲ್ಲ ಮಾಡ್ಕೊಂಡು ಆಮೇಲೆ ಹಾಕ್ತಾರೆ. ಬಟ್ ಅದರಲ್ಲಿ ಏನಿರುತ್ತೆ, ಅದರಲ್ಲಿರೋ ಅಂಶ ಎಲ್ಲ ನೀರಿನೊಳಗೆ ಹೋಗ್ಬಿಟ್ಟಿರುತ್ತೆ. ಇನ್ನೇನು ತಿಂದಂಗೆ ಏನಿಲ್ಲ. ಎಲ್ಲ ಥರ ಪ್ರೋಟೀನ್ಸ್ ಎಲ್ಲ ತಿನ್ನಬೇಕು ಅಂತಂದರೆ ನೀವು ಡೈರೆಕ್ಟಾಗಿ ಇದೇ ಥರನೇ ಮಾಡಬೇಕು. ಇಲ್ಲ ಅಂತಂದರೆ ನಿಮಗೆ ಬೇಗ ಆಗಬೇಕು, ಬೇಗ ರೆಡಿ ಆಗಬೇಕು ರೆಸಿಪಿ ಅಂತಂದರೆ, ಮನೇಲಿ ಬೇಗ ಎಮರ್ಜೆನ್ಸಿ ಇದ್ದರೆ ನೀವು ಕುಕ್ಕರಲ್ಲಿ ಒಂದು ವಿಜಿಲ್ ಹಾಕಿದರೆ ಸಾಕು ರೀ, ಬೇಗನೆ ಆಗುತ್ತೆ. ಮತ್ತು ಉಪ್ಪು ಎಲ್ಲ ಕರೆಕ್ಟಾಗಿ ಸರಿ ಹೋಗುತ್ತೆ ಕುಕ್ಕರಲ್ಲಿ ಮಾಡಿದ್ರೂ. ಪಾತ್ರೆಯಲ್ಲಿ ಮಾಡಿದರೆ ಸ್ವಲ್ಪ ಟೇಸ್ಟು ಜಾಸ್ತಿನೇ ಇರುತ್ತೆ. ಪಾತ್ರೆಗೂ ಕುಕ್ಕರಿಗೂ ಬಿಡುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ನಾನು ಇದಕ್ಕೆ ಒಂದು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರ ಪುಡಿ ಹಾಕಿ ಮಿಕ್ಸ್ ಮಾಡಿ, ಉಪ್ಪು ಹಾಕಿನೂ ಮಿಕ್ಸ್ ಮಾಡಿದ್ದೆ. ಈಗ ನೋಡಿ, ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂತಹ ಇದು ಕೊಬ್ಬರಿ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ ಒಣದ್ದೆಲ್ಲ, ಅಂದರೆ ನೀರು ಹಾಕಿದೆ ಆ ಒಂದು ಪುಡಿನೂ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಅಂದರೆ ನಮ್ಮ ಕಡೆ ಎಲ್ಲ ಕೊಬ್ಬರಿ ಅಂತೀವಿ ರೀ, ನೀವು ಕಾಯಿ ತುರಿ ಹಸಿಕಾಯಿ ಅಂತಾರೆ ಕೆಲವೊಂದು ಕಡೆ. ನೀವು ನಗ್ತಾ ಇರ್ತೀರ ಕೇಳಿಬಿಟ್ಟು, ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ನಗ್ತಾರೆ ನಾನು ಕೊಬ್ಬರಿ ಅಂದರೆ.
ನೋಡಿ, ಈ ಸ್ವಲ್ಪ ನಾನು ಒಂದು ಕಪ್ನಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಸ್ವಲ್ಪ ಇದಕ್ಕೂ ಹುಣ್ಸೆಹಣ್ಣು ಹಾಕಲ್ಲ ರೀ, ಸ್ವಲ್ಪ ಹುಳಿ ಜಾಸ್ತಿ ಆಗಿಬಿಟ್ರೆ ಟೇಸ್ಟ್ ಬರಲ್ಲ. ಹಾಗಾಗಿ ನಾನು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಆ ಥರ ಏನೂ ಬಳಸಲ್ಲ ಜಾಸ್ತಿ ನಾನು. ಈಗ ನೋಡಿ, ಇದಕ್ಕೆ ಕೋತ್ ಕರಿಬೇವನ್ನ ಹಾಕ್ಬಿಟ್ಟು ಕ್ಲೋಸ್ ಮಾಡ್ತಾಯಿದ್ದೀನಿ. ಅಂದರೆ ನಾಟಿ ಕರಿಬೇವು ರೀ, ಸಖತ್ತಾಗಿದೆ. ನಮ್ಮ ಅಕ್ಕರೇ ಕಳಿಸಿದ್ದು ಇದನ್ನು, ನಮ್ಮ ಮನೆ ಹತ್ರನೇ ಇದೆ, ದೊಡ್ಡದಾಗಿ ಮರ ಆದಂಗಾಗಿದೆ. ಸಖತ್ತಾಗಿ ಟೇಸ್ಟೂ ಬರುತ್ತೆ, ಗಮ್ ಅಂತ ಸ್ಮೆಲ್ ಬರುತ್ತೆ. ಈ ಕರಿಬೇವಿನ ಸ್ಮೆಲ್ ಅಂತೂ ಬಾಯಾಗ ನೀರು ಬರ್ತಾಯಿದೆ ನೋಡಿ, ಅಷ್ಟು ಚೆನ್ನಾಗಿ ಬರ್ತಾ ಕಾಣಿಸ್ತಾ ಇದೆ. ಈ ಒಂದು ರೆಸಿಪಿಗೆ ನೀವು ಜಾಸ್ತಿ ಮಸಾಲ ಆ ಥರ ಎಲ್ಲ ಬಳಸಬಾರ್ದು, ಆ ಟೇಸ್ಟೇ ಇರಲ್ಲ, ಸಖತ್ತಾಗಿರುತ್ತೆ. ನೀವು ನಾವು ಇಷ್ಟು ಬಳಸಿದ್ದೀವಲ್ಲ, ಇಷ್ಟೇ ಇಂಗ್ರೀಡಿಯೆಂಟ್ಸ್ಗಳನ್ನಿದ್ದರೆ ಸಾಕು. ನಿಮ್ಮ ಕಡೆ ಎಳ್ಳು ಬೇಗ ಸಡನ್ನಾಗಿ ಮನೆಗಿಲ್ಲಪ್ಪ ಅಂತಂದರೆ ನೀವು ಎಳ್ಳನ್ನು ಸ್ಕಿಪ್ ಮಾಡ್ಬೋದು, ಚೆನ್ನಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ಇಷ್ಟೇ ಇಂಗ್ರೀಡಿಯೆಂಟ್ಸ್ಗಳು ಹಾಕ್ರೆ ಸಾಕು. ಈಗ ಇದನ್ನು ನಾವು ಜೋಳದ ರೊಟ್ಟಿ ಜೊತೆ ತಿನ್ಬೋದು, ಅನ್ನದ ಜೊತೆನೂ ತಿನ್ಬೋದು. ಸ್ವಲ್ಪ ಗ್ರೇವಿ ಥರ ಇದೆಯಲ್ಲ, ಇದು ಸರಿ ಹೋಗುತ್ತೆ. ಇದಕ್ಕೆ ನಾವು ನೋಡಿ ಮನೇಲಿ ರೆಡಿ ಮಾಡ್ಕೊಂಡಿದ್ದೆ ನಾನು ಜೋಳದ ರೊಟ್ಟಿ. ಬಟ್ ಇದ್ರ ಜೊತೆ ಹಸಿಮೆಣ್ಸಿಕಾಯಿ, ಈರುಳ್ಳಿ ಇರಲೇಬೇಕ್ರಿ, ನನಗಿಷ್ಟ. ಅದ್ರ ಜೊತೆ ನಾನು ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನ್ ಒಂದೆರಡು ಸ್ಪೂನಷ್ಟು ಪಲ್ಯ ಹಾಕಂತ ಇರುತ್ತೆ, ಸಖತ್ತಾಗಿರುತ್ತೆ. ನೀವು ಒಂಥರ ಒಂದು ಸರಿ ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ, ಬನ್ನಿ ತಿನ್ನೋಣ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.